ಹಾಯ್, ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆನೆ ಮತ್ತೆ ಮಾನವ ಸಂಘರ್ಷದ ಬಗ್ಗೆ ಮಾತಾಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ರವೀಂದ್ರನಾಥ್ ಠಾಗೂರ್ ಅವರು ಒಂದು ಮಾತನ್ನ ಹೇಳ್ತಾರೆ, ಭಾರತದ ನಾಗರಿಕತೆ ಅಂತಕ್ಕಂಥದ್ದು ಯಾವುದೋ ಒಂದು ದೊಡ್ಡ ನಗರದಲ್ಲಿ ಅಭಿವೃದ್ಧಿ ಆಗಿದ್ದಲ್ಲ, ಎಲ್ಲಿ ಮನುಷ್ಯ ಪ್ರಕೃತಿ ಜೊತೆ ಸಂಪರ್ಕವನ್ನ ಇಟ್ಕೊಂಡಿದ್ನೋ ಆ ಒಂದು ಪ್ರದೇಶದಲ್ಲಿ ಈ ಒಂದು ನಾಗರಿಕತೆ ಅನ್ನೋದು ಡೆವಲಪ್ಡ್ ಆಯಿತು ಅಂತ. ಅದರ ಅರ್ಥ ಬೆಟ್ಟ ಗುಡ್ಡಗಳಾಗಿರ್ಬೋದು, ಕೆರೆಗಳಾಗಿರ್ಬೋದು, ನದಿಗಳಾಗಿರ್ಬೋದು, ಹಾಗೆ ಈ ಒಂದು ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳ ಜೊತೆ ಮನುಷ್ಯ ಒಳ್ಳೆಯ ಸಂಬಂಧವನ್ನ ಇಟ್ಕೊಂಡಿದ್ನೋ ಅಲ್ಲಿ ಈ ಒಂದು ನಾಗರಿಕತೆ ಅನ್ನೋದು ಡೆವಲಪ್ಡ್ ಆಯಿತು ಅಂತ. ಈಗ ಏನಾಗಿದೆ ಅಂತಂದ್ರೆ, ಮನುಷ್ಯ ಯಾವುದನ್ನ ನೋಡಿ ನಾಗರಿಕತೆಯನ್ನ ಕಲ್ತ್ಕೊಂಡು ಅದನ್ನ ನಾಶ ಮಾಡುವ ಹಂತಕ್ಕೆ ಮನುಷ್ಯ ಇಲ್ಲಿ ತಲುಪಿದ್ದಾನೆ ಅಂತ. ಸ್ನೇಹಿತರೆ, ನಿಮಗೆ ನೆನಪಿರ್ಲಿ, ಸೊ ಒಂದು ಎವಲ್ಯೂಷನ್ ಅನ್ನೋದು ಆಗ್ತಾ ಆಗ್ತಾ ಸೊ ಮನುಷ್ಯ ಸಂಘಜೀವಿ ಆಗ್ತಾನೆ. ಹಾಗಂತ ಮನುಷ್ಯನಿಗೆ ಇದು ಮುಂಚೆನೆ ನಾನು ಒಂದು ಗ್ರೂಪಲ್ಲಿ ಸೊ ಬೆಳಿಬೇಕು, ಗ್ರೂಪಲ್ಲಿ ಇರಬೇಕು ಅಂತ ಯೋಚನೆ ಬರಲಿಲ್ಲ. ಅದನ್ನ ಅವನು ಕಲ್ತಿದ್ದೇನಪ್ಪ ಅಂತಂದ್ರೆ, ಈ ಒಂದು ಕಾಡಲ್ಲಿರ್ತಕ್ಕಂಥ ಪ್ರಾಣಿಗಳನ್ನ ನೋಡ್ಕೊಂಡು ಅವನು ಕಲಿತಾ ಹೋಗ್ತಾನೆ. ಹಾಗೆ ಈ ಒಂದು ರೈಟ್ ಸಹೋದರರು ಏನೋ ಒಂದು ವಿಮಾನವನ್ನ ಇನ್ವೆನ್ಷನ್ ಮಾಡಿದ್ರು, ಅವೆಲ್ಲವೂ ಸಹ ಯಾವುದೋ ಒಂದು ಪ್ರಾಣಿಯಿಂದ, ಯಾವುದೋ ಒಂದು ಪಕ್ಷಿಯಿಂದ ನೋಡಿ ಕಲ್ತಿರ್ತಕ್ಕಂಥದ್ದು. ಹಾಗಾದ್ರೆ ಈಗ ಏನಾಗಿದೆ ಅಂತಂದ್ರೆ, ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಪ್ರತಿಯೊಂದನ್ನು ಸಹ ನಾಶ ಮಾಡೋದಕ್ಕೆ ಹೊರಟಿದ್ದಾನೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಆನೆ ಮತ್ತೆ ಮಾನವ ಸಂಘರ್ಷ. ಸ್ನೇಹಿತರೆ, ಆಕ್ಚುಲಿ ಈ ಒಂದು ಆನೆ ಮತ್ತೆ ಮಾನವ ಸಂಘರ್ಷ ಅಂತಕ್ಕಂಥದ್ದು ನಮಗೆ ತುಂಬಾ ವರ್ಷಗಳ ಹಿಂದೆ ಇರ್ತಕ್ಕಂಥ ಕಾನ್ಸೆಪ್ಟ್ ಅಲ್ಲ. ಕಳೆದ ಒಂದು ಮೂವತ್ತರಿಂದ ನಲವತ್ತು ವರ್ಷಗಳ ಹಿಂದೆನೆ ನಾವು ಇದನ್ನ ತುಂಬಾ ಕೇಳ್ತಾ ಇದ್ದೀವಿ. ಯಾವುದೇ ಒಂದು ಆನೆಗಳಾಗಿರ್ಬೋದು, ಅವು ನೇರವಾಗಿ ನಾಡನ್ನ ಹುಡ್ಕೊಂಡು ಬಂದು ಮನುಷ್ಯರ ಮೇಲೆ ಎಲ್ಲೂ ಸಹ ಅವು ದಾಳಿ ಮಾಡಲಿಲ್ಲ. ಆ ಒಂದು ಆನೆಗಳು ಇರ್ತಕ್ಕಂಥ ಸ್ಥಳಕ್ಕೆ ಮನುಷ್ಯ ಹೋದನೆ ಹೊರತು ಅವು ಬಂದಿರೋದಲ್ಲ. ಸೊ ಈಗ ಏನಾಗ್ತಿದೆ ಅಟ್ ಪ್ರೆಸೆಂಟ್ ಏನು ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಈ ಒಂದು ಆನೆ ಮತ್ತೆ ಮಾನವ ಸಂಘರ್ಷ ಅನ್ನೋದು ತುಂಬಾನೇ ಹೆಚ್ಚಾಗ್ತಾನೆ ಇದೆ. ಆ ಒಂದು ಕಾಡಲ್ಲಿರ್ತಕ್ಕಂಥ ಆನೆ ಬಂದು ಮನುಷ್ಯರ ಮೇಲೆ ದಾಳಿ ಮಾಡ್ತು, ಅಷ್ಟು ಜನರನ್ನ ಕೊಂದಾಕ್ತು, ಇಷ್ಟು ಜನರನ್ನ ಕೊಂದಾಕ್ತು. ಹಾಗೆ ಮನುಷ್ಯರು ಹೋಗ್ತಕ್ಕಂಥ ದಾರಿಯಲ್ಲಿ ಆನೆ ಬಂದು ಅಡ್ಡ ನಿಂತ್ಕೊಳ್ತು, ತೊಂದರೆಯನ್ನ ಕೊಡ್ತು ಅಂತ ನಾವು ಪ್ರತಿಯೊಂದು ದಿನ ಕೇಳ್ತಾನೆ ಇರ್ತೀವಿ. ಹಾಗಾದ್ರೆ ಆ ಒಂದು ಘಟನೆಗೆ ಕಾರಣಗಳು ಏನು ಅಂತ ಯಾರೂ ಸಹ ಯೋಚನೆ ಮಾಡಲಿಲ್ಲ.
ಕೆಲವೊಂದು ಪರಿಸರವಾದಿಗಳು ಆರ್ಗ್ಯೂ ಮಾಡ್ತಾ ಇದ್ದಾರೆ, ಈ ಒಂದು ಭೂಮಿ ಮೇಲೆ ವಾಸ ಮಾಡ್ತಕ್ಕಂಥ ಪ್ರತಿಯೊಂದು ಪ್ರಾಣಿಗೂ ಬದುಕ್ತಕ್ಕಂಥ ಹಕ್ಕಿದೆ ಅಂತ. ಹೌದು, ನಿಜ. ಹಕ್ಕಿದೆ ಅನ್ನೋದು ಎಷ್ಟು ನಿಜನೋ ಅವುಗಳ ಜಾಗಕ್ಕೆ ನಾವು ಹೋಗಿರೋದಂತೂ ಅಷ್ಟೇ ನಿಜ. ಯಾಕೆ ಅಂತಂದ್ರೆ ಒಂದು ಐವತ್ತು ವರ್ಷಗಳ ಹಿಂದೆ ಸೊ ಒಂದು ಕಾಡು ಅಂತಕ್ಕಂಥದ್ದು ತುಂಬ ಚೆನ್ನಾಗಿತ್ತು. ಯಾವುದೋ ಒಂದು ಕಾಡಲ್ಲಿ ಹೋಗ್ಬಿಟ್ಟು ನಾವು ರಸ್ತೆಗಳನ್ನು ಮಾಡ್ತಾ ಇರಲಿಲ್ಲ, ದೊಡ್ಡ ರೆಸಾರ್ಟ್ಸನ್ನು ಕಟ್ತಾ ಇರಲಿಲ್ಲ, ಕಾಡನ್ನು ನಾಶ ಮಾಡಿಬಿಟ್ಟು ಅಲ್ಲಿ ಕಾಂಪ್ಲೆಕ್ಸನ್ನು ನಾವು ಕಟ್ತಾ ಇರಲಿಲ್ಲ. ಸೊ ಈಗ ಏನಾಗಿದೆ ಅಂತಂದರೆ ನಮ್ಮ ಅತಿ ಆಸೆಗೋಸ್ಕರ ಈ ಒಂದು ಕಾಡನ್ನು ಸಂಪೂರ್ಣವಾಗಿ ನಾಶ ಮಾಡಿ ಇಂತಹ ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಇದೇ ಈ ಒಂದು ಆನೆ ಮತ್ತು ಮಾನವ ಸಂಘರ್ಷಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಭೂಮಿಯ ಮೇಲೆ ಸೊ ಪ್ರತಿಯೊಂದು ಪ್ರಾಣಿಗೂ ಸಹ ಬದುಕ್ತಕ್ಕಂಥ ಒಂದು ಹಕ್ಕಿದೆ. ಇದರ ಅರ್ಥ ನಮಗೆ ಯಾವುದೇ ಒಂದು ಪ್ರಾಣಿಯನ್ನ ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿ ಇಲ್ಲ ಅಂತಂದ್ರೆ ಆ ಒಂದು ಪ್ರಾಣಿಯನ್ನ ಕೊಲ್ತಕ್ಕಂಥ ಅಧಿಕಾರ ಕೂಡ ನಮಗೆ ಇಲ್ಲ. ಅದೇ ರೀತಿಯಾಗಿ ಯಾವುದಾದ್ರೂ ಒಂದು ಪ್ರಾಣಿಗೆ ನಾವು ಒಳ್ಳೇದು ಮಾಡೋಕ್ಕಾಗೋದಿಲ್ಲ ಅಂತಂದ್ರೆ ಕೆಟ್ಟದನ್ನು ಸಹ ಮಾಡಬಾರ್ದು ಅಂತಕ್ಕಂಥದ್ದು ಇರ್ತಕ್ಕಂಥ ವಿಷಯ. ಸೊ ಅದರ ಪ್ರೆಸೆಂಟ್ ಸಿಚುವೇಶನ್ ಏನಾಗಿದೆ ಅನ್ನೋದು ಸೊ ಇಲ್ಲಿ ಕ್ವಶನ್ ಮಾರ್ಕ್. ತುಂಬ ಎಕ್ಸಾಂಪಲ್ಸ್ ಅನ್ನೋದು ಬೇಕಾಗಿಲ್ಲ ಅಂದ್ಕೊಳ್ತೀನಿ. ಯಾಕೆ ಅಂತಂದ್ರೆ ಒಂದು ಎರಡು ಮೂರು ವರ್ಷಗಳಿಂದನೇ ಈ ಒಂದು ಪಶ್ಚಿಮ ಘಟ್ಟಗಳ ಒಂದು ಸಾಲಿನಲ್ಲಿ ಆಗ್ತಕ್ಕಂಥ ಈ ಒಂದು ಆನೆ ಮತ್ತು ಮಾನವ ಸಂಘರ್ಷದ ಬಗ್ಗೆ ನಾವು ಕೇಳ್ತಾನೆ ಇರ್ತೀವಿ. ಸೊ ಈ ಒಂದು ಕಾಡಾನೆಗಳು ಬಂದು ಮನುಷ್ಯನ ಮೇಲೆ ದಾಳಿ ಮಾಡ್ತೇವೆ ಅಂತ. ಆಗ ನನಗೊಂದು ಕನ್ಫ್ಯೂಷನ್ ಏನು ಅಂತಂದ್ರೆ, ಈ ಒಂದು ಆನೆಗಳೇ ಮನುಷ್ಯನನ್ನ ಹುಡ್ಕೊಂಡೋಗಿ ದಾಳಿ ಮಾಡ್ತಾ ಇದೆಯಾ ಅಥವಾ ಮನುಷ್ಯ ಆ ಒಂದು ಆನೆಗಳ ಹೋಗ್ತಕ್ಕಂಥ ದಾರಿಗೆ ಅಡ್ಡ ಹೋಗ್ತಾ ಇದ್ದಾನೆ ಅಂತಕ್ಕಂಥದ್ದು. ಇಲ್ಲಿ ನಾವು ರೀಸೆಂಟಾಗಿ ತುಂಬ ಕೇಳಿರ್ತಕ್ಕಂಥ ವಿಷಯಗಳು ಏನು ಅಂತಂದ್ರೆ, ಈ ಒಂದು ಕರಡಿ ಅಂತಕ್ಕಂಥ ಆನೆ, ಹಾಗೆ ಸೀಗೆಗುಡ್ಡ, ವಿಕ್ರಮ್ ಮತ್ತೆ ಭೀಮಾ, ಸೊ ಇಂಥ ಆನೆಗಳನ್ನ ನಾವು ನೋಡ್ತಾ ಇರ್ತೀವಿ. ಸೊ ಈ ಆನೆಗಳು ಏನ್ ಮಾಡ್ತಿದೆ ಅಂತ, ಇದರಲ್ಲಿ ಕೆಲವೊಂದು ಆನೆಗಳು ಸೊ ಮನುಷ್ಯರ ಮೇಲೆ ದಾಳಿ ಮಾಡಿ ಕೊಲ್ತಿದೆ ಅಂತ. ಇನ್ನು ಅದೇ ರೀತಿಯಾಗಿ ಆನೆ ಮತ್ತೆ ಮಾನವ ಸಂಘರ್ಷಕ್ಕೆ ಒಂದು ಪರ್ಮನೆಂಟ್ ಆಗಿರ್ತಕ್ಕಂಥ ಒಂದು ಸೊಲ್ಯೂಷನ್ ಅನ್ನೋದು ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ನಾವು ಒಂದು ಆನೆಯನ್ನ ಸ್ಥಳಾಂತರ ಮಾಡ್ಬೋದು, ನಾಳೆ ಇನ್ನೊಂದು ಆನೆಯನ್ನ ಸ್ಥಳಾಂತರ ಮಾಡ್ಬೋದು, ಮುಂದಿನ ವಾರ ಇನ್ನೊಂದು ಮಾಡ್ಬೋದು. ಹಾಗಂತ ಇದು ಪರ್ಮನೆಂಟ್ ಆಗಿರ್ತಕ್ಕಂಥ ಒಂದು ಸೊಲ್ಯೂಷನ್ ಅಲ್ಲ. ಕರ್ನಾಟಕದಲ್ಲಿ ಏಳು ಸಾವಿರಕ್ಕಿಂತ ಹೆಚ್ಚು ಆನೆಗಳಿವೆ. ಅದರಲ್ಲಿ ನಿಯರ್ಲಿ ಸೊ ಟೂ ಹಂಡ್ರೆಡಿಂದ ತ್ರೀ ಹಂಡ್ರೆಡ್ ತನಕ ಕ್ಯಾಂಪಲ್ಲಿ ಇರ್ಬೋದು. ಇನ್ನು ರಿಮೈನಿಂಗ್ ಎಲ್ಲ ಆನೆಗಳು ಸಹ ಕಾಡಲ್ಲಿರ್ತಕ್ಕಂಥದ್ದು. ಸೊ ಈ ಕಾರಣದಿಂದ ನಾವು ಏನು ಮಾಡ್ಬೋದು ಅಂತಂದ್ರೆ, ಈ ಒಂದು ಆನೆ ತಜ್ಞರನ್ನ ಹಾಗೆ ಪರಿಸರವಾದಿಗಳನ್ನ ಕರೆದು ಈ ಒಂದು ತೊಂದರೆಗೆ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಒಂದು ಸೊಲ್ಯೂಷನ್ ಅನ್ನೋದು ಕಂಡುಹಿಡಲೇಬೇಕಾಗುತ್ತೆ. ಒಂದು ವ್ಯಕ್ತಿಯ ಜೀವ ಅನ್ನೋದು ಎಷ್ಟು ಅಮೂಲ್ಯವೋ ಅಷ್ಟೇ ಒಂದು ಅಮೂಲ್ಯ ಒಂದು ಆನೆಯ ಜೀವ. ಅಂದರೆ ಈ ಭೂಮಿಯ ಮೇಲೆ ಪ್ರತಿಯೊಂದು ಪ್ರಾಣಿಗೂ ಬದುಕ್ತಕ್ಕಂಥ ಹಕ್ಕು ಇದೆ, ಅದನ್ನು ಕೊಲ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ. ಸೊ ಆ ಕಾರಣದ ಇದಕ್ಕೆ ಒಂದು ಪರ್ಮನೆಂಟ್ ಆಗಿರ್ತಕ್ಕಂಥ ಒಂದು ಸೊಲ್ಯೂಷನ್ ಹುಡುಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇವೆಲ್ಲ ಕೂಡ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್. ಸೊ ಯಾವುದೋ ಒಂದು ಬುಕ್ಕನ್ನು ರೆಫರ್ ಮಾಡಿಕೊಂಡು ನಾ ಹೇಳ್ತಾ ಇಲ್ಲ, ನನಗೆ ಅನಿಸಿದ್ದು ಮಾತ್ರನೇ ಹೇಳ್ತಾ ಇದ್ದೀನಿ. ಹಾಗಾದರೆ ನಿಮಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಶುಭ ದಿನ.